ಡಿ ಕೆ ಶಿವಕುಮಾರ್ ಅವರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಸಿದ್ದರಾಮಯ್ಯ ಅವ್ರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಕಾಂಗ್ರೆಸ್ ಅವ್ರ ಹಿಸ್ಟ್ರಿನೇ ನನಗೆ ಗೊತ್ತು.
ಮೇಡಮ್
ಎಲೆಕ್ಟೆಡ್ ಸ್ವಾಮಿ, ಎಲೆಕ್ಟೆಡ್ ವೋಟ್ ಹಾಕೊಂಡ್ ಗೆದ್ದಿರೋ ವೋಟ್ ಹಾಕೊಂಡ್ ಗೆದ್ದಿರೋಳು from N S U I am into politics. ಇನ್ನು ಒಂದೂವರೆ ವರ್ಷ ಟರ್ಮ್ ಇದೆ.
ಆ ಡಿ ಕೆ ಶಿವಕುಮಾರೇ ಬರ್ಲಿ, I don't care, I don't care, I don't care. ನಾನು ಏನು ಅನ್ನೋದು ನನಗೆ ಗೊತ್ತಿದೆ. ಯಾವನೋ ಯಾವಳೋ ಬಂದು ನನ್ಗೆ ಹೇಳೋ ಅಂತ ಅವಶ್ಯಕತೆ ಇಲ್ಲ. ಯಾವನೋ ಯಾವಳೋ ಬಂದು ನನ್ಗೆ ಹೇಳೋ ಅಂತ ಅವಶ್ಯಕತೆ ಇಲ್ಲ.
ತುಳ್ದು ನಿಲ್ತೀನಿ, ತುಳ್ದು ನಿಂತೇ ನಿಂತೀನಿ.
ಡಿ ಕೆ ಶಿವಕುಮಾರ್ ಅವರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಸಿದ್ದರಾಮಯ್ಯ ಅವ್ರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಕಾಂಗ್ರೆಸ್ ಅವ್ರ ಹಿಸ್ಟ್ರಿನೇ ನನಗೆ ಗೊತ್ತು. ನಾನೇ ಮಾತಾಡ್ತಾ ಇರ್ತೀನಿ, ಇವ್ರು ಹಂಗೆ ಇವ್ರು ಹಿಂಗೆ. ನೋಡಮ್ಮ, ನೀನ್ ಕಾಂಗ್ರೆಸ್ ಆಫೀಸ್ಗಾದ್ರೂ ಬಿಜೆಪಿ ಆಫೀಸ್ಗಾದ್ರೂ ಹೋಗು, ನಿನ್ ನಿಮ್ದು ಕೆಲಸ ಯಾರಿಂದ ಆಗಿದೆ?
ನಾನು ವಾಟ್ಸಪ್ ಮಾಡಿದ್ದೀನಿ, ಕೇಳಿ ನೋಡಿ ನಿಮ್ಮ ಮೊಬೈಲ್ಗೆ ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ.
ವಾಟ್ಸಪ್ ನೋಡಲ್ಲ, ವಾಟ್ಸಪ್ ಇಲ್ಲ ಅಮ್ಮ, ಮೀಟಿಂಗ್ ನಡೀತಾ ಇದೆ.
ಹಾಂ
ನಾನು ಬೇರೆ ಬೋರ್ಡ್ ಬೇರೆ ಟ್ರೈ ಮಾಡ್ತಾ ಇದ್ದೀನಲ್ವಾ, ಬೋರ್ಡಲ್ಲಿ ಟ್ರೈ ಮಾಡ್ತಾ ಇದ್ದೀನಿ ಬುಕ್
ಮೇಡಮ್ ನಿಜ ಬೇಡ ಮೇಡಮ್, ನನಗೆ ನಾನು ನಿಮ್ಮ ನಮ್ಮ ಕಷ್ಟ ಹೆಂಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅಮೌಂಟ್ ಕೊಟ್ಟಿದ್ದೀನಿ ಮೇಡಮ್. ಈ ಥರ
ನೀವು ಎಲ್ಲೆಲ್ಲಿ ಡ್ಯಾಮೇಜ್ ಮಾಡಿ ಇದ್ರನ್ನ ನಾನು ಕೇಸ್ ಹಾಕ್ತೀನಿ. ಇವತ್ತೇ ನಾನು ಕೇಸ್ ಫೈಲ್ ಮಾಡ್ತೀನಿ. ನಿಮ್ಮ ದುಡ್ಡು ನಿಮ್ಮ ಅಕೌಂಟ್ಗೆ ತಲುಪಿಸೋವಂಥ ಕೆಲಸ ನಾನು ಮಾಡಿಸ್ತೀನಿ ಅಷ್ಟೇ.
ಮಾಡಿ ನಮ್ದು ಕೊಟ್ಟರೆ ನಮ್ಮ ನಮಗೂ ನಿಮಗೂ ಸಹವಾಸನೇ ಇಲ್ವಲ್ಲ ಮೇಡಮ್.
ನಾ ಏನಿಲ್ಲ, ಒಂದು ನಿಮಿಷ, ನೀವು ಇಷ್ಟೆಲ್ಲ ಡ್ಯಾಮೇಜ್ ಮಾಡಿದ್ದೀರಲ್ಲ, ನಿಮ್ಮದು ಕ್ಯಾನ್ಸಲ್ ಮಾಡ್ತೀನಿ.
ನಾವು ಸಾಲದವ್ರನ್ನ
ನಾನು ನನ್ನ ಹೆಸರು ಸೋಷಲ್ ಮೀಡಿಯಾದಲ್ಲಿ ಎಲ್ಲೆಲ್ಲಿದೆಯೋ ಎಲ್ಲ ಸ್ಕ್ರಿಪ್ಟ್ ಇಲ್ಲಿ ತಂದಿದ್ದಾರೆ.
ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಅವ್ರಿಗೆ ನನ್ ಗೊತ್ತು ಅಂತ ಹೇಳಿ ಎಷ್ಟೋ ಹಗರಣ ಮಾಡ್ಬಿಟ್ಟಿದ್ದಾಳೆ. ನಾನು ಎಲೆಕ್ಟೆಡ್ ಸ್ವಾಮಿ, ಎಲೆಕ್ಟೆಡ್ ವೋಟ್ ಹಾಕೊಂಡ್ ಗೆದ್ದಿರೋಳು from N S U I am into politics, ಆಯ್ತಾ? ಅದನ್ನ ಫಸ್ಟ್ ತಿಳ್ಕೊ. ಇನ್ನು ಒಂದೂವರೆ ವರ್ಷ ಟರ್ಮ್ ಇದೆ.
ಮೇಡಮ್ ಅದೇ ಮೂವ ಮೂವತ್ತು ಸಾವಿರ ಅಮೌಂಟ್ ಇದೆ ಮೇಡಮ್, ಇಪ್ಪತ್ತು ಸಾವಿರ ಆಮೇಲೆ ಕೊಡ್ತೀನಿ. ಈಗ ಮೂರು ಗಂಟೆಗೆ ಅಂದ್ರೆ ಮೇಡಮ್ ಅದಕ್ಕೆ ಸುಮ್ಮನೆ ಇದೆ ಮೇಡಮ್.
ಹೌದಾ?
ಹಾಂ ಮೇಡಮ್, ಮೂವತ್ತು ಸಾವಿರ ಹಾಕಂದ್ರೆ ಇವಾಗ ಹಾಕ್ತೀನಿ ಮೇಡಮ್.
ಸರಿ, ಹಾಂ. ಅಲ್ಲ, ಒಟ್ಟಿಗೆ ಹಾಕ್ಬಿಡೋಣ, ಒಟ್ಟಿಗೆ ಹಾಕ್ಬಿಡೋಣ.
ಹಾಂ ಮೇಡಮ್.
ಮೂರು ಗಂಟೆಗಾ? ಒಂದು ಐದು ಗಂಟೆ ಅಷ್ಟರಲ್ಲಿ ಆಗುತ್ತಪ್ಪ.
ಹಾಂ, ಮೂರು ಗಂಟೆಗೆ ಅಂತ ಹೇಳ್ತಾರೆ. ಅವ್ರು ಕೆಲ್ಸಕ್ಕೆ ಹಾಂ ಕೆಲ್ಸಕ್ಕೆ ಹೋಗಿದ್ದಾರೆ ಮೇಡಮ್, ಬಂದು ಎಷ್ಟು ಕೊಡ್ತೀನಿ ಇಪ್ಪತ್ತು ಸಾವಿರ ಅಂತ ಹೇಳಿದಾರೆ ಮೇಡಮ್.
ಒಂದು ಕೆಲಸ ಮಾಡಿ, ಅವ್ರ ಹತ್ರ ತೆಗೆದುಕೊಡಿ, ನಾನು ಹಾಕಿ ಕೊಟ್ಟಿರ್ತೀನಿ, ಕಳಿಸಿ.
ಹಾಂ, ಹೇಳಿ ಹೇಳಿ ಮೇಡಮ್. ಹಾಂ ಮೇಡಮ್.
ಹ್ಞೂ, ಆಯಿತಾ?
ಹಾಂ ಮೇಡಮ್, ಓಕೆ. ಹಾಂ ಮೇಡಮ್.
ಹ್ಞೂ, ನನ್ನ ಯಾರ್ದೋ ಬರ್ತಿದ್ದಾರೆ, ಕಳಿಸಿ.
ಹಾಂ ಮೇಡಮ್. ನೋಡಿ ಮೇಡಮ್, ಸ್ವಲ್ಪ ಬೇರೆಯವ್ರ ಹತ್ರ ಇಷ್ಟು ಕೊಡ್ತಾ ಇದೀವಿ.
ಇಲ್ಲ, ನಾನು ಮಾಡಿಕೊಡ್ತೀನಿ, ತಲೆ ಕೆಡಿಸ್ಕೊಂಬೇಡಪ್ಪ. ಹ್ಞೂ, ನಾನು ಮಾಡಿಕೊಡ್ತೀನಿ.
ಹಾಂ, ಪಕ್ಕ ಮೇಡಮ್, ಸ್ವಲ್ಪ ತುಂಬ ಕಷ್ಟ.
ನಿಮ್ಮ ವೈಫ್ದು ಏನೋ ಒಂದು ಮಾಡ್ತೀನಿ, ನಿಮ್ಮ ವೈಫ್ದು ಏನೋ ಒಂದು ಮಾಡ್ತೀನಿ. ಬೆಂಗ್ಳೂರಿಗೆ ಬರ್ತೀರಾ ನೀವು? ಹಾಂ, ಪ್ರೈವೇಟಲ್ಲಿ ನಿಮ್ಮ ಹೆಂಡ್ತಿ ಮಾಡ್ತಾರಾ?
ಹಾಂ, ಬರ್ತೀನಿ ಮೇಡಮ್, ನೀವು ಯಾವಾಗ ಅಂತೀರಿ. ಹಾಂ, ಮಾಡ್ತಾರೆ ಮೇಡಮ್.
ಸರಿ, ನಾನು ನಿಮ್ಮ ಹತ್ರ ಸಾಯಂಕಾಲ ಮಾತಾಡ್ತೀನಿ. ಈಗ ಕಳಿಸಿ ನೀವು ಅದನ್ನು, ನಾನು ಟ್ವೆಂಟಿ ಹಾಕಿ ಕೊಡ್ತೀನಿ, ನೀವು ಸಾಯಂಕಾಲ ಕಳ್ತೀರಾ?
ಹಾಂ ಮೇಡಮ್.
ಹ್ಞೂ, ಒಂದು ನಿಮಿಷ ಕೇಳಿ,
ಹಾಂ, ಸರಿ ಮೇಡಮ್.
ಹ್ಞೂ
ನೀವು ಎರಡು ಲಕ್ಷ ಕೊಟ್ಟೋದ್ರಿ ಆಯಿತಾ?
ಹಾಂ ಮೇಡಮ್.
ನಾನು ಅದಕ್ಕೆ ಐವತ್ತು ಸಾವಿರ ಎಣಿಸ್ಬೇಕಾಗಿತ್ತು, ಇಪ್ಪತ್ತೈದು ಸಾವಿರ ಮಾತ್ರ ನಾನು ಕೊಟ್ಟಿಟ್ಟೆ. ಇನ್ನು ಇಪ್ಪತ್ತೈದು ಸಾವಿರನೂ ನಾನು ಸೋಮವಾರ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಟ್ಟೆ ಆಯಿತಾ?
ಹಾಂ
ಆದರೆ ನಿಮ್ಮದೆಲ್ಲ ರೆಡಿ ಆಗಿದೆ, ಅಲ್ಲೊಂದು ಸಿಗ್ನೇಚರ್ ಆಗಬೇಕು ಸೆಕ್ರೆಟ್ರಿದು.
ಹಾಂ
ಒಂದು ಟು ಇಷ್ಟು ದಿವಸನ ವೆಯ್ಟ್, ಇನ್ನೊಂದು ಟೂ ಡೇಸ್ ವೆಯ್ಟ್ ಮಾಡಿ, ಇನ್ನೇನು ಎರಡು ದಿವಸ ನಿಮ್ಮ ಕಾಲು ಬರುತ್ತೆ ಸೋಮವಾರ ಅಷ್ಟರಲ್ಲಿ.
ಅದು
ಎಲ್ಲೆಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿದ್ದೀರಾ, ಎಲ್ಲೆಲ್ಲಿ ಯಾರ್ಯಾರಿಗೆ ಹೇಳಿದ್ದೀರಾ, ಇದನ್ನೆಲ್ಲ ನನಗೆ ತಂದು ಕೊಟ್ಟಿದ್ದಾರೆ. ಕೊಂಡು ಕಂಪ್ಲೇಂಟ್ ಕೊಡ್ತೀನಿ, ನನ್ನ ನೇಮ್ ಡ್ಯಾಮೇಜ್ ಆಗಿದೆ, ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ನಿಮ್ದು ಏನಿದೆಯೋ ಅದು ನನ್ನ ಆಫೀಸ್ ಮುಖಾಂತರ ಕ್ಲಿಯರ್ ಮಾಡಿಸ್ತೀನಿ.
ಇಲ್ಲ ಮೇಡಮ್, ನಮ್ಗೆ ಕೊಟ್ಟುಬಿಡಿ, ನಮಗೆ ನಿಮ್ಮ ಸಹವಾಸನೇ ಬೇಡ ಮೇಡಮ್.
ಅವ್ರು ಬಂದಿದ್ದಾರೆ, ನಾನು ಅವ್ರಿಗೂ ಹೇಳ್ತಾ ಇರೋದೇ. ಕೋಟಿ ಕೋಟಿ ಬಿಚ್ಚಾಯ್ತು, ನಮ್ಗೆ ಯಾಕಪ್ಪ ನಿಮ್ಮ ದುಡ್ಡು ಮೋಸ ಮಾಡೋವಂಥದ್ದು?
ಹ್ಞೂ.
ನಿನ್ನ ಮೇಲೆ ಗೌರವ ಇತ್ತು ಆಯಿತಾ? ನನ್ಗೆ ಯಾರು ಹೇಳ್ತಾರೆ ಯಾರು ಹೇಳ್ಕೊಡ್ತಾರೆ ನನಗೆ ಗೊತ್ತಿಲ್ಲ. ಮೋಸ ಮಾಡಿ ದುಡ್ಡು ಮಾಡುವಂಥ ಹಣೆ ಬರ ನಮಗೇನೂ ಇಲ್ಲ.
ಹ್ಞೂ.
ನಮಗೂ ಕುತ್ಕೊಂಡು ತಿನ್ನೋಷ್ಟು ದೇವ್ರು ಕೊಟ್ಟಿದ್ದಾನೆ.
ನನ್ನಲ್ಲಿ ಸ್ಟೇಷನ್ ಬರಂಗೇ ಇಲ್ಲ. ಇವಾಗ ಅದಕ್ಕೆ ಶ್ಯೂರಿಟಿ ಕೊಟ್ಟು ನಾನೆಲ್ಲ ಬಾಂಡ್ ಸೈನ್ ಹಾಕಿ ಎಪ್ಪತ್ ಸಾವಿರ ರೂಪಾಯಿ ಬಾಂಡ್ ಕೊಡ್ಬೇಕಂತೆ ಕೋರ್ಟ್ ಇಂದ ಆರ್ಡರ್ ಆಗಿರೋದು. ನಿಮ್ಗೆ ಕಳಿಸ್ತೀನಿ ನೋಡಿ ಬೇಲ್ ಕಾಪಿ. ಇವಾಗ ಎಪ್ಪತ್ ಸಾವಿರ ರೂಪಾಯಿ ಬಾಂಡು, ಒಂದು ಗೌರ್ಮೆಂಟ್ ಶ್ಯೂರಿಟಿ, ಒಂದು ಪ್ರಾಪರ್ಟಿ ಶ್ಯೂರಿಟಿ, ಇಷ್ಟೆಲ್ಲ ಕೊಟ್ಟು ನಿಮಗ್ ದುಡ್ಡು ಕೊಟ್ಟು ನಾನು ಕೋರ್ಟ್ಗೂ ಓಡಾಡ್ಬೇಕು.
ನಾಳೆನೇ ನೀನು ಬೆಂಗ್ಳೂರಿಗೆ ಬರಬೇಕು.
ಮೇಡಮ್ ಹೇಳಿ ಕೇಳಿರಿ ಮೇಡಮ್, ನೀವು ಏನೋ ಸುಮ್ಮನೆ.
ಇಲ್ಲ ಚಂದ್ರು, ನಾಳೆನೇ ನೀನು ಬೆಂಗ್ಳೂರಿಗೆ ಬರಬೇಕು.
ಮೇಡಮ್ ಹೇಳಿ ಕೇಳಿರಿ ಮೇಡಮ್, ನೀವು ಏನು.
All the best, all the best. ನನ್ನ ಹೆಸರು ಹೇಳಿ ವಿಡಿಯೋ ಒಂದು ಬಿಡ್ರಿ. I am ready. ಎಂತ ಪರಿಸ್ಥಿತಿಗೆ ತಂದಿಟ್ಟಿದ್ದೀರಾ ನೋಡಿ ನನ್ನ.